ನಮಸ್ಕಾರ, Vichara Vinimaya ಕ್ಕೆ ಸ್ವಾಗತ. ನಾವು ಆಳ್ವಾರ್ಗಳ ಚರಿತ್ರೆಯನ್ನು ನೋಡ್ತಾ ಬರ್ತಾ ಇದ್ದೀವಿ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಶ್ರೀ ನಮ್ಮಾಳ್ವಾರವರ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡ್ವಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶ್ರೀ ನಮ್ಮಾಳ್ವಾರವರ ಶಿಷ್ಯರಾಗಿದ್ದಂತಹ ಶ್ರೀ ಮಧುರಕವಿ ಆಳ್ವಾರವರ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳ್ಕೊಳ್ಳೋಣ. ಶ್ರೀ ಮಧುರಕವಿ ಆಳ್ವಾರವರು ಜನಿಸಿದ್ದು ತಮಿಳುನಾಡಿನಲ್ಲಿರುವಂತಹ ತಿರುಕ್ಕೋಲೂರ್ ಎನ್ನುವ ಒಂದು ದಿವ್ಯ ದೇಶದಲ್ಲಿ. ಈ ತಿರುಕ್ಕೋಲೂರ್ ಏನಿದೆ ಇದು ಶ್ರೀ ನಮ್ಮಾಳ್ವಾರವರು ಜನಿಸಿದಂತಹ ಆಳ್ವಾರ್ ತಿರುನಗರಿ ಅಥವಾ ತಿರುಕ್ಕುರುಹೂರ್ ಏನಿದೆ ಅಲ್ಲಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ದಿವ್ಯ ದೇಶವಾದಂತಹ ತಿರುಕ್ಕೋಳೂರಿನಲ್ಲಿ ವೈತ್ತಮಾನಿಧಿ ಪೆರುಮಾಳ್ ದೇವಾಲಯ ಇದೆ. ಇದು ಒಂದು ವಿಷ್ಣುವಿನ ದೇವಾಲಯ. ಈ ತಾಮ್ರಭರಣಿ ನದಿ ತೀರದಲ್ಲಿ ಒಂಬತ್ತು ವಿಷ್ಣುವಿನ ದೇವಾಲಯಗಳಿವೆ. ಇದನ್ನು ನವ ತಿರುಪತಿ ಅಂತ ಕರೀತಾರೆ. ಹಾಗೂ ಈ ಒಂಬತ್ತು ದೇವಾಲಯಗಳು ಸಹ ವಿಷ್ಣುವಿನ ನೂರ ಎಂಟು ದಿವ್ಯ ದೇಶಗಳಲ್ಲಿ ಸೇರಿವೆ. ಅಂತಹ ಒಂದು ಪ್ರದೇಶದಲ್ಲಿ ಶ್ರೀ ಮಧುರಕವಿ ಆಳ್ವಾರವರು ನಮ್ಮಾಳ್ವಾರವರು ಜನಿಸುವುದಕ್ಕಿಂತ ಮುಂಚೆ, ಅಂದರೆ ಕ್ರಿಸ್ತ ಶಕ ಎಂಟುನೂರು ಅಥವಾ ಸಾಂಪ್ರದಾಯಿಕ ವಾದಗಳ ಪ್ರಕಾರ ಕ್ರಿಸ್ತಪೂರ್ವ ಮೂರು ಸಾವಿರದ ನೂರ ಎರಡನೇ ಇಸ್ವಿಯಲ್ಲಿ ಜನಿಸಿದರು ಅಂತ ಹೇಳಲಾಗ್ತಾ ಇದೆ. ಶ್ರೀ ಮಧುರಕವಿ ಆಳ್ವಾರವರು ತಮಿಳಿನ ಚಿತ್ತಿರೆ ಮಾದಂ ಚೈತ್ರ ನಕ್ಷತ್ರದಲ್ಲಿ ವಿಷ್ಣುವಿನ ಅಂಶಗಳಲ್ಲಿ ಒಂದಾದಂತಹ ಕುಮುದ ಗಣೇಶನ ಅಂಶದಲ್ಲಿ ಜನಿಸಿದರು. ಕೆಲವರು ಏನು ಹೇಳ್ತಾರಂದರೆ ಶ್ರೀ ಮಧುರಕವಿ ಆಳ್ವಾರವರು ವಿಷ್ಣುವಿನ ಗರುಡನ ಅಂಶ ಅಂತ ಹೇಳ್ತಾರೆ. ಆದರೆ ಹಲವರು ಒಪ್ಪಿಕೊಳ್ಳುವಂತಹ ಒಂದು ವಿಷಯ ಏನು ಅಂದರೆ ಶ್ರೀ ಮಧುರಕವಿ ಆಳ್ವಾರವರು ಕುಮುದ ಗಣೇಶನ ಅಂಶದವರು ಅಂತ. ಕಾರಣ ಏನಂದರೆ ಶ್ರೀ ನಮ್ಮಾಳ್ವಾರವರು ಶ್ರೀ ವಿಶ್ವಕ್ಸೇನರ ಅಂಶದವರು ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಈ ವಿಶ್ವಕ್ಸೇನ ಯಾರು ಅಂದರೆ ವಿಷ್ಣುವಿನ ಸೇನಾಧಿಪತಿ. ಈ ವಿಷ್ಣುವಿನ ಸೇನಾಧಿಪತಿಯಾಗಿದ್ದಂತಹ ವಿಶ್ವಕ್ಸೇನರ ಸೇನೆಯಲ್ಲಿ ಮೊದಲನೆಯವರು ಈ ಕುಮುದ ಗಣೇಶ, ಅಂದರೆ ವಿಶ್ವಕ್ಸೇನರ ಶಿಷ್ಯರು ಅಂತ ಹೇಳಲಾಗ್ತಾ ಇದೆ. ಆ ರೀತಿ ನೋಡಿದಾಗ ವಿಶ್ವಕ್ಸೇನರ ಅಂಶದಲ್ಲಿ ಜನಿಸಿದಂತಹ ನಮ್ಮಾಳ್ವಾರವರ ಶಿಷ್ಯರಾದಂತಹ ಮಧುರಕವಿ ಆಳ್ವಾರವರು ಕುಮುದ ಗಣೇಶನ ಅಂಶದವರು ಅಂತ ಹೇಳಲಾಗ್ತಾ ಇದೆ. ಮಧುರಕವಿ ಆಳ್ವಾರವರು ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರು ಚಿಕ್ಕ ವಯಸ್ಸಿನಿಂದಲೇ ವೇದಗಳನ್ನೆಲ್ಲ ಅಭ್ಯಾಸ ಮಾಡಿ ಅಪಾರವಾದ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡ್ರು. ಅವರು ಹೇಗೆ ನಮ್ಮಾಳ್ವಾರವರನ್ನ ಭೇಟಿಯಾದರು ಅನ್ನೋದನ್ನು ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಅದೇನೆಂದರೆ, ಒಮ್ಮೆ ಮಧುರಕವಿ ಆಳ್ವಾರವರು ಉತ್ತರ ಭಾರತದಲ್ಲಿ ತೀರ್ಥ.